ನೋಡ್ರಿ, ನಾವು ಇವತ್ತು ಕಂಕನೊಡಗಿ ಕೊತ್ತಂಬರಿ ಕೀಳಾಕ ಬಂದೀವ್ರಿ. ಎಷ್ಟು ಚೆನ್ನಾಗಿ ಬೆಳೆಸಿದಾರೆ ನೋಡ್ರಿ ಕೊತ್ತಂಬರಿ ನಮ್ಮ ರೈತರ. ನಾವು ಕೇ ಕೊತ್ತಂಬರಿ ಕೀಳಾಕತ್ತವು. ನಮ್ಮ ತಮ್ಮ ಒಬ್ಬ ಟ್ರೇ ತುಂಬಾಕತ್ತಾನ್ರಿ, ಇನ್ನೊಬ್ಬ ತಮ್ಮ ಆ ಕಡೆ ತುಂಬಾತಾನ್ರಿ, ಒಬ್ಬ ತಮ್ಮ ಇಲ್ಲಿ ನಮ್ಮ ತೆಕ ತುಂಬಾತಾನ್ರಿ. ನಮ್ಮ ಅಕ್ಕಗಳು ನಮ್ಮ ಬಿಟ್ಟ ಹೋಗಿದಾರ್ರಿ. ಇಲ್ಲಿ ನೋಡ್ರಿ ನಮ್ಮ ಗಾಡಿ ಇದನ್ನ ತುಂಬಿ ಲೋಡ್ ಮಾಡ್ಬೇಕಾದ್ರೆ ಟ್ರೇ ಬೇರೆ ಇಲ್ಲೇ ಚೆಲ್ಲಿದಾರ್ರಿ. ನೋಡ್ರಿ, ನಮ್ಮ ತಮ್ಮ ಅನ್ಕೋ ಟ್ರೇ ಎಲ್ಲ ತುಂಬಾಕತ್ತಾನ್ರಿ. ಭಾಳ ಸ್ಪೀಡ್ ಅಂದ್ರೆ ಭಾಳ ಸ್ಪೀಡ್ ತುಂಬಾತಾನ್ರಿ ಅವ. ನಾವು ಕೀಳಾಕತ್ತೇವ್ರಿ, ಆದ್ರೆ ನಮ್ಮ ಅಕ್ಕಗಳು ಅನ್ಕೊ ನಮ್ಮನ್ನು ಬಿಟ್ಟು ಮುಂದೆ ಹೋಗಿದಾರ್ರಿ. ಅವ್ರನ್ನೂ ನಾವು ಹಿಡಿಬೇಕಾಗಿತ್ತು, ಮುಟ್ಬೇಕಾಗಿತ್ತು. ನಾವು ಬಡ ಬಡ ಕೀಳ್ಬೇಕಾಗಿತ್ತು ರೀ. ಅವ್ರು ನಾವು ಹಿಡಿತೇವೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಕೊತ್ತಂಬರಿ ಅನ್ಕು ಕೀಳುದೈತಿ. ಈಗ ಕೀಳು ಕೀಳಾಕತ್ತೇವೆ ನಾವು. ಇದ ಗಾಡಿ ನೋಡ್ರಿ, ನಾವು ಕೀಳು ನೋಡ್ರಿ. ನಾವು ಬಡ ಬಡ ಕೀಳಾತೇವ್ರಿ. ನಮ್ಮ ತಮ್ಮ ಅನ್ಕೋ ಕಾರ್ಡ್ ಒಕ್ಕೋತ ಒಕ್ಕೋತನ ಟ್ರೇ ತುಂಬಾಕತ್ತಾನ್ರಿ.